ಕೊಡ್ಬೇಡ್ರಿ ಮತ್ತೆ ಇವ್ರಿಗೆ. 10-20 ಮಂಡ್ರು ಒತ್ತಾಟಿಗೆ ಹಾಡಿ ಇವ್ರು ಜಗ್ ಜಗ್ ತಂದ್ರು ಬರಂಗಿಲ್ರಿ ಇವ್ರು. ಸುಮ್ಮನೆ ಜರ್ ಜರ್ ಗ್ಯಾಪ್ ಇದ್ದು ಎತ್ತು ಬಂದವ್ರಿ ಇವ. ಭಾಳ ಸುಂದರ ಸೇವೆ ಕೊಟ್ಟಾರ್ರಿ ಇವ್ರು. 10-20 ಭಂಡಾರ ಸೂರಜ್ ಹಾಡ್ಯಾರ. ಒಬ್ರು ಫೋನ್ ಹಿಡಿತಾರ, ಒಬ್ರು ಹಿಡಿಯಂಗಿಲ್ಲ. ಹಿಂಗಾಕವ್ರು ಇಲ್ರಿ. ಭಾಳ ಒಳ್ಳೆಯ ಕಂಠಗಳನ್ನು ಎತ್ತಿ ಭಾಳ ಸುಂದರವಾಗಿರ್ತಕ್ಕಂಥ ಸೇವೆಯನ್ನ ನಮ್ಮೂರಲ್ಲಿ ಕೊಟ್ಟು ನಮಗೆಲ್ಲ ಆನಂದ ಮಾಡ್ಯಾರ ಅವ್ರು. ಭಾಳ ಚಂದ ಚಂದ ಹಾಡುಗಳನ್ನು ಹಾಡ್ಯಾರ ನಮಗೆಲ್ಲ.
ಹೌದೌದು.
ಅವ್ರು ಒಂದು ಹಾಡರೆ ಇದು ಒಂದೇ ನುಡಿ ತಿಳಿಲಿಲ್ಲ ಅಂತ ಒಬ್ಬಾಕಿಗೂ ಅನ್ನೋ ತಾಕತ್ ನಮಗಿಲ್ಲ. ಈ ವಿಷಯದಾಗ ನಾವೇನು ಹಿಡ್ಕೊಂಡಿವಿ, ಇಟ್ಟೆ ಹಿಡ್ಕೊಂಡಿವಿ ಅವ್ರನ್ನ. ಕರೆ ಹಾಡಿನಲ್ಲಿ ಮಾತ್ರ ಈ ತಂಗಿದ ಇದು ಒಂದು ನುಡಿ ನಮಗೆ ತಿಳಿದಿಲ್ಲ ಅಂತೇಳಿ ಸ್ತೋತ್ರ ಮಾಡಿದಾಗಿಂದ ಇಲ್ಲಿ ತನಕ ಅನ್ನೋ ಸಾಧ್ಯ ನಮಗಿಲ್ಲ. ಯಾಕ ಅಂಥ ಸೇವೆಯನ್ನು ನಮ್ಮ ಮುಂದೆ ಕೊಟ್ಟಾರೋ, ಸಣ್ಣ ಮಕ್ಕಳದಾರ ಕೊಟ್ಟಾರ, ನಮ್ಗೆ ಅಷ್ಟೇ ಆನಂದದ. ನೀವೆಲ್ಲರೂ ಒಂದು 5 ನಿಮಿಷ ಆ ಅರಣ್ಯ ಸಿದ್ಧನ ಕತಿ ಕೇಳ್ತಾನೆ ಕೇಳೋದಿಲ್ಲ, ಮತ್ತೊಮ್ಮೆ ನಾವು ಬರ್ತೀವ್ರಿ. ಮಾವಿನ ಹೊಂಡ ನನಗೇನು ಭಾಳ ದೂರ ಅಲ್ಲ, ನನ್ನ ಮನೆ. ಏ ಸರ್ ಹಂಗೆ ನೀವು ಟಾಳಿ ಕೊಟ್ಟರೆ ಇಲ್ಲ. ಅದಕ್ಕೆ ಒಂದು ಚಾಲ್ ಹಾಡ್ಸೋಣ್ರಿ. ಈಗ ಚಾಲ್ ಹಾಡಿಸಿ ಮಂಗಲ್ ಮಾಡೋನು, ಮತ್ತೆ ನಾ ಬರ್ತೀನಿ ರೀ ಮಾವಿನ ಹೊಂಡಕ್ಕೆ. ಏನು ನನಗೆ ಭಾಳ ದೂರಿಂದಲ್ಲ.
ಹೇಳ್ರಿ ಹೇಳ್ರಿ ಸರ್ ಹೇಳ್ರಿ.
ಅದಕ್ಕೆ ಬಂಧುಗಳೇ, ನಾವು ಸಿದ್ಧರು ಮಾಡಿರ್ತಕ್ಕಂಥ ಪವಾಡ ಭಾಳ ನೆನಪಿನಲ್ಲಿ ಇಟ್ಕೋಬೇಕು. ಇದು ಬೆಂಗಳೂರಿಗೆ ಹೋಗಿ ಕೇಳಿದ್ರೆ ಹೊಟ್ಟೆ ಸಿಗುದಿಲ್ಲ, ನಮ್ಮ ಬೆಳಗಾವಿಗೆ ಹೋಗಿ ಕೇಳಿದ್ರೆ ಸಿಗುದಿಲ್ಲ.
ಸಿಗುದಲ್ರಿಪ್ಪ. ಹೌದೌದು.
ಅಲ್ಲೆಲ್ಲ ಬದಲಾಗ್ಯದ. ಅದರ ಬೆನ್ನ ಹತ್ತಿ ನಾವು ಕೂಡ ಈಗ ಬದಲಾಗಿವು. ನಾವು ಹೆಂಗೆ ನಮ್ಮ ಹಿರಿಯರು ಬಂದಿದ್ರು ಅಂತ ಕೇಳಿದ್ರೆ ಅದ್ರೊಳಗೆ ನಾಲ್ಕನೇ ನಾವು ಇಲ್ಲಿಗ ಹಿರಿಯರು ಪ್ರತಿಯೊಬ್ಬರ ಹೆಗಲ ಮೇಲೆ ಕಂಬಳಿದ್ದು ಈಗ ನಾವು ಕಂಬಳಿ ಅಂದ್ರೆ ಅಸಹ್ಯ ಪಡ್ತೇವೆ ಮಲ್ಲಣ್ಣ.
ಇಲ್ರಿಪ್ಪ. ಇದ್ದೂರಿಪ್ಪ ಅವಾಗ.
ಭಂಡಾರ ಹಚ್ಚೋದಂದ್ರೆ ನಾವು ಅಸಹ್ಯ ಪಡ್ತೇವೆ.
ಹೌದೌದು.
ಯಾಕ ಇನ್ನೊಂದು ಧರ್ಮದವ್ರು ನಮಗೆ ಏನಾರೇ ಅಂದಾರೇನು, ನಾವು ಚೇಂಜ್ ಆಗ್ಬೇಕಲ್ಲ ಅಂತೇಳಿ ವಿಚಾರದಲ್ಲಿ ಇಟ್ಟುಕೊಂಡು ನಾವು ಸಾಲ ಆಯಿತು, ನೌಕರಿ ಆಯಿತು ಅಂತೇಳಿ ಎಲ್ಲ ಬದಲುಗಳಾಗ್ಲಿಕ್ಕತ್ತೇವು.
ಹೌದೌದೌದು. ಹೌದೌದ್ರಿಪ್ಪ.
ಕರೆ ಎಷ್ಟು ಬದಲಾದರೂ ಕೂಡ ಭಗವಂತನ ಬಿಟ್ಟು ನಾವು ಬದಲಾಗಕ್ಕೆ ಸಾಧ್ಯವಿಲ್ಲ.
ಸಾಧ್ಯ ಇಲ್ರಿಪ್ಪ.
ಈ ಭಗವಂತನಿಗೆ ಬಿಟ್ಟು ನಾವು ಬದಲಾಗಕ್ಕೆ ಸಾಧ್ಯವಿಲ್ಲ ಅಂದ್ರೆ ಇಲ್ಲಿ ನಾವು ಕೂಡ್ಬೇಕಾದ್ರೆ ಯಾರ ನಿಮಿತ್ತ ಮಾಡಿಕೊಂಡು ಕೂಡಿದೆವು? ಅರಣ್ಯ ಸಿದ್ದೇಶ್ವರ ನಿಮಿತ್ತ ಮಾಡಿಕೊಂಡು ಕೂಡಿದೆವು. ಈ ಅರಣ್ಯ ಸಿದ್ಧನೇ ಹುಟ್ಟಿ ಬರಲಿಲ್ಲ, ಈ ಅರಣ್ಯ ಸಿದ್ಧನೇ ಸಿದ್ಧಾಟಿಕೆ ಮಾಡಲಿಲ್ಲ, ಅರಣ್ಯ ಸಿದ್ಧನೇ ಜಗತ್ತು ಕಲ್ಯಾಣ ಮಾಡಲಿಲ್ಲ, ಅರಣ್ಯ ಸಿದ್ಧನೇ ಭಕ್ತರಿಗೆ ಉದ್ಧಾರ ಜರ್ ಮಾಡಲಿಲ್ಲ ಅಂದ್ರ ನಾವು ಮಾವಿನ ಹೊಂಡ ಈ ಹಿಂದೆ ಈ ಗುಡ್ಡ ಮುಂದೆ ಈ ಗುಡ್ಡದ ನಡ್ಬಾರಕ್ ನಾವು ಇರ್ತಿದ್ದೇವೇನ್ರಿ?
ಹೌದು. ಮಾಡ್ಲಿಲ್ಲ. ಹೌದಾ. ಇಲ್ರಿಪ್ಪ.
ಇರಾಕ ಸಾಧ್ಯವಿಲ್ಲ. ಇವ್ರು ಹೆಂಗೆ ಹುಟ್ಟಿದ್ರು, ಎಲ್ಲವ್ರು ಇವ್ರು ಅಂತ ಕೇಳಿದ್ರ, ಜಗತ್ತು ಕಲ್ಯಾಣ ಮಾಡೋದಕ್ಕಾಗಿ 7 ಅವತಾರಗಳನ್ನು ಧಾರಣ ಮಾಡಿಕೊಂಡು ಅಮೋಘ ಸಿದ್ಧ.
ಹೌದ.
ಹೆಂಗ ಅಮೋಘ ಸಿದ್ಧ ಅಂತ ಕೇಳಿದ್ರ, ಸಾಧು ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ, ಹಿಂಗ ಅವತಾರಗಳನ್ನು ಧಾರಣ ಮಾಡಿಕೊಂಡು ಕೊನೆ ಅವತಾರದಲ್ಲಿ ಮರ್ತೇಕ್ ಹೋಗಪ್ಪ, ಜಗತ್ತ ಕಲ್ಯಾಣ ಮಾಡಪ್ಪ ಅಂತೇಳಿ ಪರಮಾತ್ಮ ಅವಾಗ ಆಶೀರ್ವಾದ ಮಾಡಿದಕ್ಕರ.
ಮಾಡ್ಕೊಂಡು ಹೌದಾ.
ಮರ್ತೇ ಲೋಕಕ್ಕೆ ನಾ ಹೋಗ್ತೀನಿ, ಜಗತ್ತ ಕಲ್ಯಾಣ ನಾ ಮಾಡಕ್ ಹೋಗ್ಬೇಕಾದ್ರ ನಾ ಕೇಳಿರ್ತಕ್ಕಂಥ ವರಗಳನ್ನೆಲ್ಲ ನೀ ಕೊಟ್ಟಿ ಅಂದ್ರೆ ಮರ್ತೇಕ್ ಹೋಗ್ತೀನಿ, ಇಲ್ಲಂದ್ರೆ ಇಲ್ಲಂದ ಅಮೋಘ ಸಿದ್ಧ.
ಹೌದೌದು. ಹೌದೌದು.
ನೋಡ್ರಿ, ದೀನದಯಾಳು ಭಕ್ತವತ್ಸಲ ಕರುಣಾನಿಧಿ ಕರುಣಾಸಾಗರನಾಗಿರ್ತಕ್ಕಂಥ ಪರಮಾತ್ಮ ಕಣ್ಣು ಮುಚ್ಚಿ ಕಣ್ಣು ತೆರೆದ್ರೆ ಬೇಕಾದವ್ರಿಗೆ ಬೇಕಾದ ಕೊಡ್ಬೋದು.
ಹೌದು.
ನೋಡ್ರಿ, ನಮಗನಸ್ತದ ಜಗತ್ತದೊಳಗೆ ಸಾವಿರಾರಲ್ಲ ಕೋಟಿ ಕೋಟ್ಯಾಂತರ ಜನಸಂಖ್ಯೆ ಇದ್ದೀವಿ. 136 ಕೋಟಿ ಲೆವೆಲ್ ನಮ್ಮ ಜನ ಇರ್ಬೋದು ಈಗ.
ಐತ್ರಿಪ್ಪ.
ಒಬ್ಬಕ್ಕಿ ಹೆಣ್ಮಗಳು 10 ವರ್ಷ ಹುಟ್ರ ಹರಿಲಾರ್ದಟ್ಟ ಟೇಜ್ರಾಗ ಸೀರೆ ತುಂಬ್ಯಾವ. ಯಾರು ಕೊಟ್ರಿ ಇವತ್ನ? ಪರಮಾತ್ಮನೇ ಕೊಟ್ಟಿದ್ದಿದ್ದು.
ಹೌದು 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 ಹೌದು.
ಒಂದು ದಿವಸ ಒಂದೊಂದು ಗೇನು ಬಟ್ಟೆಗೆ ಕೊರತೆ ಇದ್ದವ್ರು ನಾವು. ಕರಿಗಿಂದ ನೋಡ್ತೀವಿ ಅಂದ್ರೆ ಜಗತ್ತಿಗೆಲ್ಲನೂ ಕೊಟ್ಟ ಸಲಿವಾನ ಅಂದ್ರೆ ಅಷ್ಟು ದೊಡ್ಡ ಪರಮಾತ್ಮ ಅಮೋಘ ಸಿದ್ಧಗಂಧ. ನೀ ದುಡ್ದಿಯಪ್ಪ 7 ಅವತಾರದಾಗ, 7 ಅವತಾರದಾಗ ನೀ ದುಡ್ದಿ ಅಂದ್ರೆ ವರಗಳನ್ನು ಕೇಳಾಕತ್ತಿ ಅಂದ್ರೆ ಕೊಡ್ತೀನಿ ಅಂತೇಳಿ ವರಗಳನ್ನು ಕೊಟ್ಟ.
ಕೊಟ್ಟ.
ಏನೇನು ಕೊಟ್ಟ ಅನ್ನೋದು ಈ ಕಲಾವಿದರು ಹೇಳ್ಯಾರ. ನಾನು ಹೇಳೋದು ದೊಡ್ಡ ಮಾತಲ್ಲ, ಅದ್ರಾಗ ಒಂದ್ ನಾಲ್ಕು ಬಿಟ್ಟಾರ್ಕರೆ ಬಿಡ್ಲಿ. ಅಂತ ಸಾಹಿತ್ಯ ವರಗಳನ್ನ ಪಡ್ಕೊಂಡು ಅಮೋಘ ಸಿದ್ಧ ಮರ್ತಿ ಲೋಕಕ್ಕೆ ಬಂದ.
ಬಂದ.
ಆ ಕೈಲಾಸದೊಳಗೆ ಇದ್ದಿರ್ತಕ್ಕಂಥವ್ರೇ ವಿಷ್ಣು ಬ್ರಹ್ಮ ಮಹೇಶ್ವರ ಅವರು 3 ಮಂದಿ ಪುಣ್ಯದ ಮಕ್ಕಳಾಗಿ ಮರ್ತ್ಯ ಲೋಕಕ್ಕೆ ಅವರು ಬಂದು ಆ ಅಮೋಘ ಸಿದ್ಧನ ಹತ್ತಿರ ಅವರನ್ನು ಕೂಡ ದುಡ್ಕೊಂಡು ವರವಿನ ಮಕ್ಕಳು ಬೇಕಂತೇಳಿ ಮಾದನ್ನ ಬೇಡದ.
ಹೌದು. ದುಡ್ಕೊಂಡು ಬೇಡದ.
ವರವಿನ ಮಕ್ಕಳು ನನಗೆ ಬೆನ್ನು ಭುಜ ಬೇಕಂತೇಳಿ ಮಾದನ್ನ ಬೇಡದಕ್ಕರ ಅಮೋಘ ಸಿದ್ಧ ಏನು ಮಾಡಿದ?
ಏನ್ ಮಾಡಿದ್ರಿ?
ಕೈಲಾಸದಾಗ ಮಾತು ಕೊಟ್ಟ ಪ್ರಕಾರ ನರೊಟ್ಟ ನಾಗರಾಯಗೌಡ ಮಗಳ ಪದ್ಮಾವತಿಯನ್ನ ಸತಿಯನ್ನಾಗಿ ಮಾಡಿಕೊಂಡು ಅರಕೇರಿ ರಥದ ಮನೆಯೊಳಗೆ ಪದ್ಮಾವತಿಯನ್ನಿಟ್ಟು ಮೂಲಪೀಠ ಮುಮ್ಮೆಟ್ಟು ಗುಡ್ಡದಲ್ಲಿ ತಾನಿದ್ದ ಕರೆ.
ಹೌದು.
ಹೇಳಿದ್ರಲ್ಲ ಹಿಂದಿನ ಪಾಳಿ ಒಳಗ, ಶರಣರು ಸಂತರು ಮಹಾತ್ಮರು ಮಾಡಿರ್ತಕ್ಕಂಥ ಪ್ರಪಂಚ ಶುದ್ಧ ಜವಾರಿ ಆಕಳ ನೀರು ಕುಡ್ದಂಗದ.
ಹೌದು ಹೌದು.
ಈ ಮಾನವರು ಮಾಡಿರ್ತಕ್ಕಂಥ ಪ್ರಪಂಚ ಶುದ್ಧ ಒಂದು ಗೌಳಿ ಎಮ್ಮೆ ನೀರು ಕುಡ್ದಂಗ. ಎಷ್ಟೇ ವ್ಯತ್ಯಾಸ.
ಹೌದೌದು.
ಅದ್ರಾಗ ಅಮೋಘ ಸಿದ್ಧ ಗುಡ್ದಾಗ ಕೂತರು ಕೂಡ ಭಗವಂತನಲ್ಲಿ ತಂದಿರ್ತಕ್ಕಂಥ ವರಹಸ್ತ ವರಗಳಿದ್ದು ಅವನ ಹತ್ತಿರ. ಆ ವರದಿಂದ ಏನು ಮಾಡಿಬಿಟ್ಟ, 4 ಮಂದಿ ಸತ್ಯ ಧರ್ಮರಿಗೆ ಹುಟ್ಟಿ ಬರಲಿ ಅಂತೇಳಿ 4 ಉತ್ತೊತ್ತಿ ಬೇರ ಒಂದು ಲಿಂಬೆ ಹಣ್ಣನ್ನು ಕೊಟ್ಟ.
ಕೊಟ್ಟ.
ಪದ್ಮಾವತಿ ಯಾವಾಗ ಸ್ವೀಕಾರ ಮಾಡಿದಳು, 4 ಮಂದಿ ಅಣ್ಣತಮ್ಮರು ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು.
ಅವ್ರ ಹೆಸರನ್ನು ಎಲ್ಲ ನೆನಪಿಟ್ಟುಕೋಬೇಕ್ರಿ, ಅವ್ರ ಹೆಸರನ್ನು ಹೇಳ್ಯಾರ ಅವ್ರು ಈಗಾಗಲೇ. ಅಮೋಘ ಸಿದ್ಧನ ಮಕ್ಕಳು. ಸಣ್ಣ ತಂಗಿ ಯಾರು ಹುಟ್ಟಿ ಬಂದಳು? ಹೆಣ್ಮಗಳು ಆ ಪದ್ಮಾವತಿ ಮಗಳಾಗಿರ್ತಕ್ಕಂಥ ಅರಣ್ಯ ಸಿದ್ಧನ ತಾಯಿ ಜನ್ನವ ಹುಟ್ಟಿ ಬಂದಳು. ಆಕೆಗೆ ರಬಕವ್ವ ಅಂತೇಳಿ ನಾಮಕರಣ ಮಾಡಿದ್ರು ಮುತ್ತೈದರನ್ನ ಕರ್ಕೊಂಡು.
ಹೌದು.
ರಬಕವ್ವ ಅಂತೇಳಿ ಮುತ್ತೈದರನ್ನ ಕರ್ಕೊಂಡು ನಾಮಕರಣ ಮಾಡಿದಕ್ಕರ ಮಲ್ಲಣ್ಣ ಏನಾಯ್ತು ಅಂತ ಕೇಳಿದ್ರ, ಮಗಳ ಸಣ್ಣಕ್ಕಿದ್ಳು, ದೊಡ್ಡಕ್ಕಿದ್ಳು, ಬೆಳೆದಳು, ಪ್ರಾಯಕ್ಕೆ ಬಂದಳು.
ಏನ್ರಿಪ್ಪ? ಬಂದಳು.
ಕರೆ ಪದ್ಮಾವತಿ ಆಸೆ ಹೆಂಗಿತ್ತು? ನನ್ನ ಬೆನ್ನಿಗೆ 2 ಮಂದಿ ಅಣ್ಣತಂಬರದಾರ.
ಹೌದೌದು.
ಯಾರು? ಹೊನ್ನಪ್ಪಗೌಡ, ಕೃಷ್ಣಪ್ಪಗೌಡ ನನ್ನ ಅಣ್ಣತಂಬರು, ಕಾಸ ಅಣ್ಣ ತಮ್ಮಗಳು. ನನ್ನ ಅಣ್ಣತಮ್ಮರಿಗೆ ತವರೂರಿಗೆ ನಾ ಒಂದು ಮಗಳು ಕೊಟ್ಟೆ ಅಂದ್ರೆ ಹೋಗಾಕ ಬರಾಕ ದಾರ ಕೈತೆ ತಿಳ್ಕೊಂಡು ಹೊನ್ನ ಚೌಡಲ ಮುತ್ಯಾಗ ತನ್ನ ಮಗಳಾಗಿರ್ತಕ್ಕಂಥ ಜನ್ನವನ್ನು ಕೊಟ್ಲು.
ಅನುಕೂಲ ಆಕೈತೆ. ಕೊಟ್ಲು.
ತನ್ನ ಮಗಳಾಗಿರ್ತಕ್ಕಂಥ ರಬಕವನ್ನು ಕೊಟ್ಟು ತವ್ರ ಮನೆಗೆ ಕೊಟ್ಟು ಏನ್ ಮಾಡಿದಳು?
ಏನ್ ಮಾಡ್ರಿ?
ಮಗಳು ನಡಿಲಿಕ್ಕೆ ಶಿವಪುರಹಟ್ಟಿ ಗ್ರಾಮಕ್ಕೆ ಗಂಡನ ಮನೆಗೆ ಹೋದಳು.
ಹೌದು.
ಕರೆ 4 ಮಂದಿ ಅಣ್ಣತಮ್ಮರಿದ್ರು. ಅವಧೂತ ಸಿದ್ಧ, ಬಿಳಿಯಾನ ಸಿದ್ಧ, ಕಣ್ಣು ಮುತ್ಯ, ಸೋಮನ ಮುತ್ಯ.
ಹೌದೌದು.
ಮಗಳ ನಡಿಲಿಕ್ಕೆ ಗಂಡನ ಮನೆಗೆ ಹೋದ ನಂತರ 4 ಮಂದಿ ಅಣ್ಣತಮ್ಮರು ಏನ್ ಮಾಡಿದ್ರು ಅಂತ ಕೇಳಿದ್ರ, ವರುಷಕ್ಕ ಹರುಷದ ದೀಪಾವಳಿ 12 ಅಮಾವಾಸ್ಯೆಯೊಳಗೆ ದೊಡ್ಡ ಅಮಾವಾಸ್ಯೆ ದೀಪಾವಳಿ ಬತ್ತು.
ತಂಗಿ ದೊಡ್ಡ ಅಮಾವಾಸ್ಯೆ ದೀಪಾವಳಿ ಬಂದದ.
ಬಂದದ.
ಎರಡು ಸಲ ಆರತಿಗೆ ಮಾಡ್ಬೇಕು.
ಹೌದೌದು.
ಎರಡು ಸಲ ಆರತಿಗೆ ಮಾಡ್ಬೇಕಾದ್ರ ತಂಗಿ ನಮ್ಮ ಮನೆಯಾಗಿರುತ್ತನ ಆರತಿಗೆ ಮಾಡಿ.
ಹೌದು.
ಈಗ ಅತ್ತಿ ಮಾವರ ಮನೆಗೆ ಬಂದಿ ಅಂದ್ರ ಆರೋತಿಗೆ ಮಾಡಾಕ ಹಬ್ಬಕ್ಕೆ ನೀ ಬರ್ಬೇಕು ನಮ್ಮ ಮನೆಗೆ ಹೊನ್ನಬೇವ್ರಿಗೆ ಗ್ರಾಮಕ್ಕತ್ತೆ ಅಣ್ಣತಂಬ್ರು ಬುತ್ತಿ ಕಟ್ಕೊಂಡು ಹೋಗಿ ಹೆಣ್ಣು ಮಗಳಿಗೆ ಕರ್ದಾರ.
ಕರ್ದಾರ್ರಿ.
ಯಾರಿಗೆ? ರಬಕಾದೇವಿ ಕರ್ದಾರ.
ಹೌದು.
ರಬಕಾದೇವಿ ಅತ್ತಳ, ಅತ್ತಿ ಮಾವರ ಆಜ್ಞೆದೊಳಗಿದ್ದೇನೆ, ಗಂಡನ ಮನೆಯೊಳಗೆ ನಾನು ಇದ್ದೀನಿ.
ಹೌದು.
ನಾನು ಬರ್ಬೇಕಾದ್ರ ತವ್ರ ಮನಿ ಮೇಲೆ ನಂದು ಒಂದು ಆಸೆ ಅದ, ಅಧಿಕಾರ ಅದ.
ಐತಿ.
ನೀವು ಅದನ್ನು ಈಡೇರಿಸಿ ನಡೆಸಿ ಕೊಡ್ತೇನಂದ್ರೆ ನಿಮ್ಮ ಮನೆಗೆ ನಾ ಬರ್ತೀನಿ, ಇಲ್ಲಂದ್ರೆ ಹಿರಿಯರು ಮಾಡಿಟ್ಟಾರ. ಏನು ಮಾತು ಮಾಡಿಟ್ಟಾರ?
ಏನ್ರಿಪ್ಪ?
ಕೊಟ್ಟ ಹೆಣ್ಮಗಳು ಕುಲಕ್ಕೆ ಹೊರಗೆ ತಂದಾರ.
ಹೌದೌದು.
ನಿಮ್ಮ ಮನೆ ಬಿಟ್ಟು ನಾ ಬಂದೀನಿ ಅಂದ್ರೆ ನಿಮ್ಮದು ನಿಮಗ, ನಮ್ಮದು ನಮಗ. ನಾ ಮಾತ್ರ ಹೊಳ್ಳಿ ನಿಮ್ಮ ಮನೆಗೆ ಬರ್ಬೇಕಾದ್ರ ಹರಿದು ಹೋಗಲಾರ್ದಂತ ಗಂಜಿ ಏನಾರ ನೀವು ಕೊಡ್ತೇನಂದ್ರ ನಿಮ್ಮ ಮನೆಗೆ ಆರೋತಿಗೆ ಮಾಡಕ್ ಬರ್ತೀನಿ, ಇಲ್ಲಂದ್ರೆ ಇಲ್ಲ ಅಂತೇಳಿ ಮಗಳಂದಳು.
ಬರ್ಬೇಕಾದ್ರ ಹೌದೌದು.
ಅಪ್ಪನ ಹತ್ತಿರ ಓಡಿ ಬಂದ್ರು ಮಕ್ಕಳ.
ಹೌದು.
ಅಪ್ಪ, ಒಬ್ಬಾಕಿ ತಂಗಿ ನಾಳೆ ಬರೋ ಹಬ್ಬಕ್ಕ ಬಂದ ಆರತಿಗೆ ಮಾಡಂದ್ರ ತಂಗಿ ಏನು ಕೇಳ್ತಾಳ?
ಏನ್ರಿಪ್ಪ?
ಹರಿಲಾರದ ಗಂಜಿ ಕೇಳ್ತಾ. ಹರಿಲಾರದ ಗಂಜಿಯನ್ನು ನಾವು ಏನು ಕೊಡುನು ಅಂತ ಕೇಳ್ದಕ್ಕ ಅಪ್ಪ ಹೇಳ್ತಾನ, ಬೆತ್ತೈತಿ, ಜಾಡೈತಿ, ಕೈಲಾಸದಿಂದ ತಂದಿರ್ತಕ್ಕಂಥ ವರಗಳದಾವ ನಿಮಗೆ.
ಏನ್ರಿಪ್ಪ? ಅದಾವ.
ಕಾಮಧೇನು ಕಲ್ಪವೃಕ್ಷದ ಮಕ್ಕಳ್ರಿ.
ಹೌದೌದು.
ನಾ ಮೊದಲೇ ಏನು ಬೇಡಿನಿ?
ಏನ್ ಬೇಡ್ರಿಪ್ಪ?
ಮಕ್ಕಳಿಗೆ ಬಡತಾನಿರ್ಲಿ, ಬಡವಗ ಭಾಗ್ಯ ಇರ್ಲಿ ಅಂತ ತಂದೀನಿ.
ಹೌದು.
ಮಕ್ಕಳಿಗೆ ಯಾಕೆ ಬಡತಾನಿರ್ಲಿ? 8 10 6 4 2 ಎತ್ತ ಕಟ್ಟಿ ಹಂತಿ ಕಟ್ಟಿ ರಾಶಿ ಮಾಡ್ತಿದ್ರು ಹಿರಿಯರು.
ಹೌದೌದು.
ಅದಕ್ಕೆ ನನ್ನ ಮಕ್ಕಳು ಬಡವರಾಗಿದ್ರಂದ್ರ, ನನ್ನ ನಂಬಿದ ಭಕ್ತ ಶ್ರೀಮಂತನಾಗಿದ್ದಂದ್ರ, ಅವ ಎತ್ತ ಕಟ್ಟಿ ಹಂತಿ ತುಳಿಸಿ ರಾಶಿ ಮಾಡಿದಂದ್ರ ಅವನ ಕಣದ ದಂಡಿಗೆ ಹೋಗಿ ಕಂಬಳಿ ಹಾಸಿ ತರಾಕ ನಿಮಗೆ ಅಧಿಕಾರ ಅದ.
ಆಯ್ತಪ್ಪ.
ಹೆಣ್ಮಗಳು ಹೋಗಾಕ ಬರ್ತೈತೇನು? ಬರುದಿಲ್ಲ. ಆಕೆಗೆ ಅರಕೇರಿ ಆಸ್ತಿ ಕೊಟ್ಟು ಹೊಟ್ಟೆ ತಂಗಿದಾಳ ಬಿಡಬ್ಯಾಡ್ರಿ, ಆರುತಿಗೆ ಮಾಡಿಸ್ಕೋರಿಂದ.
ಹೌದೌದೌದು.
ಅರಕೇರಿ ಆಸ್ತಿಯನ್ನು ಕೊಟ್ಟು ತಂಗಿನ ಮನೆಗೆ ಕರಿತಂದು ಆರುತಿಗೆಯನ್ನು ಮಾಡಿಸ್ಕೊಂಡ್ರು.
ಕೊಟ್ಟು
ತಂಗಿಗೆ ಏನು ಕೊಡಬೇಕಾದದ್ದ ಚಾರ್ಜ ಕೊಟ್ರು.
ಕೊಟ್ಟು.
ಕೊಟ್ಟು ಏನು ಮಾಡಿದ್ರು? ಅತ್ತೆ ಮನೆಯಾಗ ನೀ ಇರಪ್ಪ ಅಂತ ಹೇಳಿ ಉಮ್ಮದಿ ವೀರಮಲಕಾರ ಸಿದ್ದನ ಅಣ್ಣನಾಗಿರ್ತಕ್ಕಂಥ ಬ್ರಹ್ಮ ಒಡೆಯನಿಗೆ ಅತ್ತಿ ಮನೆಯಾಗ ಬಿಟ್ರು.
ಹೇಳಿ ಬಿಟ್ರು.
ಅತ್ತೆ ಮನೆ ಒಳಗ ಒಡೆಯರ ಮನೆತಾಣದ ಕೂಸೈತಿ ಅಂತ ವಿಚಾರ ಮಾಡ್ಲಾರ್ದೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನೋಡೋದ್ರಾಗ ಅಂದ್ರ ಉಮ್ಮದಿ ಮಲಕಾರ ಸಿದ್ಧಗೆ ಪಿರಾದಿ ಹೇಳ್ದ. ಅರಕೇರಿ ಬ್ರಹ್ಮ ಒಡೆಯ, ನನ್ನ ಅತ್ತಿ ನನಗೆ ಸರಿಯಾಗಿ ನೋಡ್ಕೋವಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಕ್ಕರ.